ನಮಸ್ತೆ, ನಾನು Jayasheela. Welcome to my channel. ಇವತ್ತು ನಾನು ಹೇಳ್ಕೊಡ್ತಾ ಇರೋವಂಥದ್ದು ಆರೋಗ್ಯಕ್ಕೆ, ತುಂಬ ಆರೋಗ್ಯಕ್ಕೆ ಉಪಯುಕ್ತವಾದಂಥ ಒಂದು ರೆಸಿಪಿ ರಾಗಿ ಮುದ್ದೆ. ಅದನ್ನು ನಾನು 2 ಗ್ಲಾಸ್ ನೀರು ಹಾಕಿ ಸ್ವಲ್ಪ ಬಿಸಿ ಆದಮೇಲೆ ಒಂದು ಸೌಟು ರಾಗಿ ಹಿಟ್ಟಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಅದಕ್ಕೆ ಆ್ಯಡ್ ಮಾಡಿ ಉಪ್ಪು ಆ್ಯಡ್ ಮಾಡಿದ ಮೇಲೆ ಅದು ಸ್ವಲ್ಪ ಬಾಯ್ಲ್ ಆಗುತ್ತೆ, ಕುದಿಯುತ್ತೆ, ಅದು ಬೇಯಕ್ಕೆ ಬರುತ್ತೆ ನೋಡಿ. ಇವಾಗ ಈಗ ನೋಡಿ ಬೇಯ್ತಾಯಿದೆ, ಸ್ವಲ್ಪ ಬೇಯಬೇಕು ಅದು ಇನ್ನೊಂದು ಸ್ವಲ್ಪ. ಈಗ ನೆಕ್ಸ್ಟು ಅದಕ್ಕೆ ಎಷ್ಟು ಬೇಕೋ ಅದಕ್ಕೆ ತಕ್ಕಂತೆ ಹಿಟ್ಟಾಕ್ತಾ ಮಿಕ್ಸ್ ಮಾಡ್ತಾ ಬರಬೇಕು, ನಿಮಗೆ ಗೊತ್ತಾಗುತ್ತೆ ಅದು. ನೋಡಿ, ಇನ್ನೊಂದು ಸ್ವಲ್ಪ ಬೇಕಾಗುತ್ತೆ ರಾಗಿ ಹಿಟ್ಟು, ಸ್ವಲ್ಪ ಹಾಕಿ ಅದನ್ನು ಮಿಕ್ಸ್ ಮಾಡಿ ನೋಡಿ, ಮಿಕ್ಸ್ ಮಾಡಿ ನೀಟಾಗಿ ತಿರುಗಬೇಕು ಅದನ್ನು. ಮಿಕ್ಸ್ ಮಾಡಿ 1 ಸ್ಪೂನ್ ತುಪ್ಪ ಹಾಕಿ, ಅದಕ್ಕೆ 1 ಸ್ಪೂನ್ ತುಪ್ಪ ಹಾಕಿ 1-2 ನಿಮಿಷ ಮುಚ್ಚಿಟ್ಬಿಡಿ ಸಿಮ್ ಮಾಡಿ. ನೆಕ್ಸ್ಟ್ ಅದನ್ನು ತಗೊಂಡು ಪ್ಲೇಟ್ ನೋಡಿ ಮುಚ್ಚಿಡಿ. ನೆಕ್ಸ್ಟ್ ಅದನ್ನು ಮುದ್ದೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಸಾಫ್ಟಾಗಿ. Thank you for watching. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.